ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಚನ್ನರಾಯಪಟ್ಟಣದಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರುವ ಆನೆಕೆರೆ ಎಂಬ ಗ್ರಾಮದಲ್ಲಿರುವಂತಹ ಚೆನ್ನಕೇಶವ ದೇವಾಲಯದ ಇತಿಹಾಸವನ್ನು ತಿಳ್ಕೊಳ್ಳೋಣ. ಆನೆಕೆರೆ ಅನ್ನೋ ಗ್ರಾಮಕ್ಕೆ ಹಿಂದೆ ಕೇಶವಪುರ ಅಂತ ಹೆಸರಿತ್ತಂತೆ. ಈ ದೇವಾಲಯವನ್ನು 1191ರಲ್ಲಿ ಎರಡನೇ ವೀರಬಲ್ಲಾಳ ಚಾಳುಕ್ಯರ ವಿರುದ್ಧ ಯುದ್ಧದಲ್ಲಿ ಗೆದ್ದ ನಂತರ ಈ ಆನೆಕೆರೆಯಲ್ಲಿ ಉಳ್ಕೊಂಡಿದ್ದಂತೆ. ಇದರ ನೆನಪಿಗಾಗಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಅಂತ ಹೇಳಲಾಗುತ್ತೆ. ಇದು ಹೊಯ್ಸಳರು ಕಟ್ಟಿಸಿದ ವಿಷ್ಣುವಿಗೆ ಅರ್ಪಿತವಾದಂತಹ ಸುಂದರವಾದ ದೇವಾಲಯವಾಗಿದೆ. ಹೊಯ್ಸಳರ ವಾಸ್ತು ವೈಭವಕ್ಕೆ ಸಾಕ್ಷಿ ಆಗಿರುವ ಈ ದೇವಸ್ಥಾನಕ್ಕೆ ವಿಶಾಲವಾದ ಪ್ರಾಕಾರವಿದ್ದು ಮುಖಮಂಟಪ, ಸುಖನಾಸಿ, ಗರ್ಭಗುಡಿಯನ್ನು ಒಳಗೊಂಡಿದೆ. ಹೊರಗೋಡೆಗಳಲ್ಲಿ ಸೂಕ್ಷ್ಮವಾದ ಕೆತ್ತನೆಗಳು ಇಲ್ಲದಿದ್ದರೂ ಕೂಡ ಅಲ್ಲಲ್ಲಿ ಇರುವಂಥ ಅರೆಕಂಬಗಳು ಮನೋಹರವಾಗಿವೆ. ದೇವಾಲಯದ ಮತ್ತೊಂದು ವಿಶೇಷ ಅಂದರೆ ದೇವಸ್ಥಾನದ ಮೇಲಿರುವಂತಹ ಕಳಸ. ಇದು ರಾಜ್ಯದಲ್ಲೇ ಅತಿ ದೊಡ್ಡದು ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನ ಭಾರತದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಒಳಪಡದೆ ಉಳಿದಿರೋದು ಆಶ್ಚರ್ಯಕವಾಗಿದೆ. ಟ್ರಸ್ಟ್ ಮತ್ತು ಆನೆಕೆರೆ ಗ್ರಾಮಸ್ಥರಿಂದ ಈ ದೇವಾಲಯ ಉತ್ತಮವಾಗಿ ನಿರ್ವಹಿಸಲ್ಪಡ್ತಾ ಇದೆ. ಆನೆಕೆರೆ ಗ್ರಾಮ ಹಾಸನದಿಂದ 35 ಕಿಲೋಮೀಟರ್ ಮತ್ತು ಚನ್ನರಾಯಪಟ್ಟಣದಿಂದ 6 ಕಿಲೋಮೀಟರ್ ದೂರದಲ್ಲಿದೆ.